ಏನಿಲ್ಲ, ಜಿಲ್ಲೆಯಲ್ಲಿ ಕಬ್ಬಿನ ದರ ಹೆಚ್ಚುವರಿ ದರ ನಿಗದಿ ಆಗಬೇಕು. ಏನು ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಎಫ್ ಆರ್ ಪಿ ಬೆಲೆ ರೈತರಿಗೆ ನ್ಯಾಯಯುತವಾದ ಬೆಲೆ ಇಲ್ಲ ಅನ್ನುವಂಥ ವಿಚಾರ. ಮತ್ತು ಕಳೆದ ವರ್ಷ ಏನು ನೂರೈವತ್ತು ರೂಪಾಯಿ ನಿಗದಿ ಮಾಡಿದ್ರು, ಅದನ್ನು ಇನ್ನೂ ಕೊಟ್ಟಿಲ್ಲ ಕಾರ್ಖಾನೆಗಳು, ತಕ್ಷಣ ಕೊಡಿಸ್ಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು, ಮತ್ತು ಬೆಳೆ ವಿಮೆ ರೈತರಿಗೆ ಬಂದಿಲ್ಲ, ತೊಗರಿ ಬೆಳೆ ಲಾಸಾಗಿದೆ, ಅತಿವೃಷ್ಟಿ ಹಾನಿಯಾಗಿದೆ, ಬೆಳೆ ವಿಮೆ ಬಂದಿಲ್ಲ ಅಂತಕ್ಕಂಥ ವಿಚಾರ, ಮತ್ತು ಜಿ ಪಿ ಎಸ್ ಅಳವಡಿಕೆಗೆ ಕಾಲಾವಧಿ ವಿಸ್ತರಣೆ ಮಾಡಬೇಕು ಅನ್ನುವಂಥ ವಿಷಯದ ಬಗ್ಗೆ, ಏನು ಸಾಲ ಮನ್ನಾ ಆಗಿರ್ತಕ್ಕಂಥ ರೈತರಿಗೆ ಒಂದೂವರೆ ಸಾವಿರ ಜನ ರೈತರಿಗೆ ಇನ್ನೂ ಕೂಡ ಆ ಯೋಜನೆ ಅಳವಡಿಕೆ ಆಗಿಲ್ಲ, ಅದನ್ನು ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದೀವಿ. ಆ ಪ್ರತಿಭಟನೆ ಮಾಡಿ ಬಂದಾಗ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ಡೆಪ್ಟಿ ತಹಸೀಲ್ದಾರ್ ಬರ್ತಾರೆ. ಆಮೇಲೆ ನಾವು ಅವ್ರಿಗೆ ತಿರುಗಿಸಿ ತರಾಟೆ ತಗೊಂಡ್ಮೇಲೆ ತಹಸೀಲ್ದಾರ್ ಬರ್ತಾರೆ. ತಹಸೀಲ್ದಾರ್ಗೂ ನಾವು ತರಾಟೆ ತಗೊಂಡ್ಮೇಲೆ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಿದ್ರು ಕೂಡ ಯಾಕೆ ನೀವೆಲ್ಲ ಬರ್ತಾ ಇದ್ರಿ, ಎಲ್ಲೋ ಇದ್ದಾರೆ ಡಿ ಸಿ ಅವರು, ಡಿ ಸಿ ಅವ್ರಿಗೆ ಜವಾಬ್ದಾರಿ ಇಲ್ವಾ, ಏನು ಹುಡುಗಾಟಿಕೆ ಆಡ್ತಾ ಇದ್ರಿ ಅಂದಮೇಲೆ ಆಮೇಲೆ ತಹಸೀಲ್ದಾರ್ ಹೋಗಿ ಆಮೇಲೆ ಅಡಿಷನಲ್ ಡಿ ಸಿ ಅವ್ರು ಬರ್ತಾರೆ. ಆಮೇಲೆ ಅವ್ರಿಗೆ ಹೇಳ್ತೀವಿ ಪಾಠನ, ರೈತರು ಅಂದ್ರೆ ಹುಡುಗಾಟಿಗೆಲ್ಲ, ರೈತರು ಅಂದ್ರೆ ಹಗುರವಾಗಿ ಕಾಣಬೇಡಿ, ರೈತರು ಗುಮ್ಮಸ್ರಲ್ಲ ಅಥವಾ ನಿಮ್ಮ ಗುಲಾಮರಲ್ಲ, ಈ ದೇಶದ ಅನ್ನದಾತರು, ಎಚ್ಚರಿಕೆಯಾಗಿ ನಡವಳಿಕೆ ತೋರಿಸಿ ಅಂತ ಹೇಳಿದ ಮೇಲೆ ಮುಂದೆ ಈ ರೀತಿ ಬೆಳವಣಿಗೆ ಆಗ್ಲಿಕ್ಕೆ ಅವಕಾಶ ಕೊಡಬೇಡಿ, ಮುಂದೆ ನೀವು ನಿರ್ಲಕ್ಷ್ಯತನ ಮಾಡಬೇಡಿ ಅಂದಮೇಲೆ ಅಪರ ಜಿಲ್ಲಾಧಿಕಾರಿಗಳು ಈ ಒತ್ತಾಯ ಪತ್ರವನ್ನು ಸ್ವೀಕಾರ ಮಾಡಿ ಈ ಬಗ್ಗೆ ಕ್ರಮ ಕೈಗೊಳ್ತೀವಿ, ಜಿಲ್ಲಾಧಿಕಾರಿಗಳು ಬಂದ ತಕ್ಷಣ ಮಾತುಕತೆ ನಡೆಸ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಾವು ಕೂಡ ಕಾದ್ ನೋಡ್ತೀವಿ. ಯಾಕೆಂದ್ರೆ ಅಧಿಕಾರಿಗಳು ಇಲ್ಲಿ ಬೇಕಾಬಿಟ್ಟಿಯಾಗಿ ಒತ್ತರಿಸ್ತಾ ವರ್ತಿಸ್ತಾ ಇದ್ದಾರೆ, ಯಾರು ಕೂಡ ಜವಾಬ್ದಾರಿ ತಗೊಂಡು ನಡ್ಕೋತಾ ಇಲ್ಲ. ಅದರಿಂದನೇ ಜಿಲ್ಲೆಯಲ್ಲಿ ರೈತರ ಸಮಸ್ಯೆ ಬಿಗಡಾಯಿಸ್ತಾ ಇದೆ. ಇವಾಗ ಏನು ಉತ್ತರ ಕರ್ನಾಟಕದಲ್ಲಿ ವಿಧಾನಸಭಾ ಅಧಿವೇಶನ ಮಾಡ್ತೀವಿ ಅಂತಾರೆ, ಏನ್ ಸಾರ್ಥಕ ಅಧಿವೇಶನ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಈ ಜನರ ಸಮಸ್ಯೆ ಸಮಸ್ಯೆಯಾಗಿ ಉಳಿತದೆ. ಮನೋರಂಜನೆ ನಾಟಕ ಆಡ್ತಾರೆ, ಬಂದು ವಿಧಾನಸಭೆ ಅಧಿವೇಶನ ಮಾಡ್ಬಿಟ್ಟು ಜನರಿಗೆ ಮನೋರಂಜನೆ ಕೊಟ್ಬಿಟ್ಟು ಹೋಗ್ತಾರೆ. ಇದ್ರಲ್ಲಿ ಏನಾಯ್ತದೆ? ಈ ಭಾಗದ ಸಮಸ್ಯೆ ಬಗೆಹರಿಬೇಕು, ರೈತರ ಸಮಸ್ಯೆ ಬಗೆಹರಿಬೇಕು, ಇದ್ರ ಬಗ್ಗೆ ಗಂಭೀರವಾಗಿ ಜನಪ್ರತಿನಿಧಿಗಳು ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಇವತ್ತಿನ ದಿವಸ ಜಿಲ್ಲೆಯ ಹಲವಾರು ರೈತರ ಸಮಸ್ಯೆಯನ್ನು ನಾವೆಲ್ಲ ಸಂಘಟನೆಯವರು ಮನವಿ ಕೊಡ್ಲಿಕ್ಕೆ ಬಂದಾಗ ನಿನ್ನೆ ನಮ್ಮ ಸಂಘಟನೆಯವರು ಒಂದು ಗೋಳಗುಮ್ಮಟ ಪೊಲೀಸ್ ಸ್ಟೇಷನ್ಗೆ ಲೆಟ್ರು ಕೊಟ್ಟಿದ್ದಾರೆ, ರಿಸೀಟ್ ಕಾಪಿನೂ ತೊಗೊಂಡಿದ್ದಾರೆ. ಡಿ ಸಿ ಅವರಿಗೂ ಒಂದು ಲೆಟ್ರ್ ಕೊಟ್ಟಿದ್ದಾರೆ, ನಾವು ಹಿಂಗೆ ಮನವಿ ಕೊಡುವ ಬರ್ತೀವಿ ಅಂತೇಳಿ. ಈ ಪ್ರೋಟೋಕಾಲ್ ಪ್ರಕಾರ ಅವರು ಇವತ್ತು ನಾವು ರೈತ ಸಂಘದವರು ಮನವಿ ಕೊಡ್ಬೇಕಾದ್ರೆ ಒಬ್ಬ ಉಪ ತಹಸೀಲ್ದಾರನ್ನ ಕರೆಸಿ ಮನವಿ ಕೊಡುವಂಥದ್ದು ಸರಿಯಲ್ಲ, ಇದು ಮಾತಪ್ಪ. ಇಡೀ ಜಿಲ್ಲೆಯ ರೈತರು ನೂರಾರು ಕಿಲೋಮೀಟರ್ ತಮ್ಮ ಕಷ್ಟ ನಷ್ಟಗಳನ್ನು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಒಂದು ಮನವರಿಕೆ ಮಾಡ್ಲಿಕ್ಕೆ ಬಂದಾಗ ಒಬ್ಬ ಸರ್ಕಲ್ ಅವ್ರು ಬಂದು ಮನವಿ ತಗೋತಾರಪ್ಪ ಅಂದ್ರೆ ಇದು ಬಹಳ ಹೀನಾಯವಾದದ್ದು. ಬರುವ ಮುಂದಿನ ದಿನಮಾನದಲ್ಲಿ ಇವತ್ತು ರೈತರು ಯಾರೇ ಬರಲಿ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಇವತ್ತ ಆ ರೈತರ ಸಮಸ್ಯೆ ಆಲಿಸ್ಬೇಕಂತೇಳಿ ಇವತ್ತು ನಾನು ಒತ್ತಾಯವನ್ನು ಮಾಡ್ತೀನಿ.
ಮುಂದೆ ಇವತ್ತ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಒಂದು ರೈತರ ಕಬ್ಬಿನ ಸಮಸ್ಯೆ ಸತತ ಎರಡು ತಿಂಗಳ ಹೋರಾಟ ನಡೀತಿದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಬಸವೇಶ್ವರ ಕಾರ್ಖಾನೆಯವರು ಇವತ್ತು ಮೂರು ಸಾವಿರ ರೂಪಾಯಿ ರೇಟನ್ನು ಘೋಷಣೆ ಮಾಡಿ ಇವತ್ತು ಕಾರ್ಖಾನೆಯನ್ನು ಚಾಲೂ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಂಡಿ, ಸಿಂದಗಿ, ಇವತ್ತ ಕೆ ಪಿ ಆರ್ ಸುಗರ್ ಆಗಿರ್ಬೋದು, ಸಿಂದಗಿ ತಾಲೂಕಿನ ಮಲಗಾಣ ಮನಾಲಿ ಸುಗರ್ಸ್ ಆಗಿರ್ಬೋದು, ಇವತ್ತು ಸಿಂದಗಿ ತಾಲೂಕಿನ ಸಂಗಮನಾಥ ಸುಗರ್ಸ್ ಆಗಿರ್ಬೋದು, ಚರ್ಚಿ ಅಂಡ್ ಇಂಡಿಯನ್ ಸುಗರ್ಸ, ಬೇನೂರು ಶಿವಯೋಗಿ ಸಕ್ಕರೆ ಕಾರ್ಖಾನೆ, ಇಂಥ ಕಾರ್ಖಾನೆಗಳು ಯಾವುದೇ ರೇಟ್ ಘೋಷಣೆ ಮಾಡದೆ ಬಂಡತನದಿಂದ ಫ್ಯಾಕ್ಟ್ರಿ ಮಾಲೀಕರು ಇವತ್ತ ಫ್ಯಾಕ್ಟ್ರಿ ಚಾಲು ಮಾಡಿ ಒಂದು ಅಹಂಕಾರವನ್ನು ಮೆರಿತಾ ಇದ್ದಾರೆ. ಈಗ ನಮ್ಮ ಜಿಲ್ಲೆ ಇರ್ತಕ್ಕಂಥ ಬಸವೇಶ್ವರ ಸುಗರ್ಸ್ ಮೂರು ಸಾವಿರ ಏನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಯವರು ತುರ್ತು ಫ್ಯಾಕ್ಟ್ರಿ ಮಾಲೀಕರನ್ನ ಒಂದು ಸಭೆಗೆ ಕರೆದು ಆ ಮೂರು ಸಾವಿರ ರೂಪಾಯಿ ಫ್ಯಾಕ್ಟ್ರಿ ರೇಟನ್ನು ಶೀಘ್ರದಲ್ಲಿ ಘೋಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾನು ಮೀಡಿಯಾ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಚಂದ್ರಗೌಡ ಪಾಟೀಲ್ ಅಂತೇಳಿ, ರೈತ ಸಂಘ ಜಿಲ್ಲಾಧ್ಯಕ್ಷರು, ವಿಜಯಪುರ. ಓಕೆ.